ಸಮಸ್ತ ಹೊಸಕೋಟೆ ತಾಲೂಕು ಜನಕ್ಕೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹೊಸಕೋಟೆ ಮೇಲ್ಪೇಟೆ ಧರ್ಮರಾಯ ದೇವಸ್ಥಾನದ ಏನು ಕುಲಬಾಂಧವರಿದ್ದಾರೆ, ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ನಮಗೆ ವಹಿಸಿಕೊಟ್ಟ ಈ ಮಕರ ಸಂಕ್ರಾಂತಿ ಗೋವುಗಳ ಪೂಜಾ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಹಿರಿಯರ ಆಶೀರ್ವಾದದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಗೋ ಸೇವೆ ಗೋವರ್ಧನ ಸೇವೆ. ಗೋಮಾತೆನಲ್ಲಿ ನೂರ ಸಾವಿರಾರು ದೇವರುಗಳು ಇರ್ತದಂತೆ. ಅಂದ್ರೆ ಅದಕ್ಕೆ ಪೂಜೆ ಮಾಡಿದ್ರೆ ಎಷ್ಟೋ ದೇವರುಗಳಿಗೆ ಪೂಜೆ ಮಾಡಿದಂತ ಪುಣ್ಯ ಅಂತ ಗೋಮಾತೆಯ ಪೂಜಾ ಕಾರ್ಯಕ್ರಮ ಸುಮಾರು ಇಪ್ಪತ್ತು ಒಂಬತ್ತು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ವರ್ಷ ಮೂವತ್ತನೇ ವರ್ಷ ವಿಶೇಷ ಕಾರ್ಯಕ್ರಮ. ಸುಮಾರು ಸಾವಿರಾರು ಹಸುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತದೆ. ಅದಕ್ಕೆ ಪಶು ಆಹಾರ ಅಂತಂದ್ರೆ ಬೂಸ ಮೂಟೆ, ಎಷ್ಟೇ ಹಸು ಬರಲಿ ಅಷ್ಟು ಹಸುಗಳಿಗೆ ಆ ಒಂದೊಂದು ಮೂಟೆ ಪಶು ಆಹಾರ ಕಾರ್ಯಕ್ರಮ ವಿತರಣೆ ಕಾರ್ಯಕ್ರಮ ಇರುತ್ತೆ. ಅದೇ ರೀತಿಯಾಗಿ ಪಶುಗಳು ಅದರಲ್ಲಿ ಒಂದು ಹದಿನೈದು ಹಸುಗಳನ್ನ ಸೆಲೆಕ್ಷನ್ ಮಾಡಿ ಪಶುಗಳಿಗೆ ರಾಂಪ್ ಶೋ ಇರುತ್ತೆ. ಅದರಲ್ಲಿ ಯಾವ್ದು ಫಸ್ಟ್, ಸೆಕೆಂಡ್, ಥರ್ಡ್ ಈ ತರ ಸುಮಾರು ಹದಿನೈದು ಬಹುಮಾನಗಳು ಇರ್ತದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಶರತ್ ಬಚ್ಚೇಗೌಡರು ಇರ್ಬೋದು, ಬಿ ಎನ್ ಬಚ್ಚೇಗೌಡರು ಇರ್ಬೋದು, ಬಿ ವಿ ಬೈರೇಗೌಡರು ಇರ್ಬೋದು, ಪ್ರತಿಭಾ ಮೇಡಮ್ ಅವರು ಇರ್ಬೋದು, ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜನವರಿ ಹದಿನೈದನೇ ತಾರೀಕು ಸು ಫ್ರಮ್ ಸೋ ಹೀರೋ ಆದ ಏನು ಒಂದು ರವಿ ಅಣ್ಣ ಅವ್ರು ಇರ್ಬೋದು, ಮತ್ತೆ ಡೈರೆಕ್ಟ್ ಡೈರೆಕ್ಟರ್ ಆದಂತ ಜೆ ಪಿ ಅಣ್ಣ ಅವ್ರು ಇರ್ಬೋದು, ಅವರಿಬ್ಬರು ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಹೊಸಕೋಟೆಯಲ್ಲಿ ವಿವೇಕಾನಂದ ಯೋಗ ಕೇಂದ್ರದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನಕ್ಕೆ ಉಚಿತವಾಗಿ ಯೋಗಾಭ್ಯಾಸ ಕಲಿಸ್ಕೊಟ್ಟಂತ ಸುಮಾರು ಅರವತ್ತು ಮೂರು ಜನ ಗುರುಗಳು ಸುಮಾರು ಇಪ್ಪತ್ತು ಸಾವಿರದ ಹೆಚ್ಚು ಜನಕ್ಕೆ ಯೋಗವನ್ನ ಕಲಿಸಿದ್ದಾರೆ. ಇನ್ನ ಕಲಿಸ್ತಾ ಇದ್ದಾರೆ, ಸ್ಕೂಲ್ಗಳು ನಡೀತಾ ಇದ್ದದ್ದೆ. ಅವ್ರನ್ನ ಅರವತ್ಮೂರು ಜನನು ಗುರುಗಳನ್ನ ಒಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮ ಈ ಬಾರಿ ವಿಶೇಷವಾಗಿ ಈ ಕಾರ್ಯಕ್ರಮ ಇರುತ್ತೆ. ಹದಿನಾಲ್ಕನೇ ತಾರೀಕು ಮಕ್ಕಳಿಗೆ, ಎಸ್ ಎಲ್ ಸಿ ಮಕ್ಕಳಿಗೆ, ಹೊಸಕೋಟೆ ಟೌನಿನ ಎಲ್ಲಾ ಎಸ್ ಎಲ್ ಸಿ ಮಕ್ಕಳಿಗೆ ಕ್ವಿಜ್ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಶಾಲೆಗಳು ಇದರಲ್ಲಿ ಪಾಲ್ಗೊಳ್ತದೆ. ಈ ಕಾರ್ಯಕ್ರಮದಲ್ಲಿ ಮೊದಲನೇ ಬಹುಮಾನ ಒಂದು ಲಕ್ಷ, ಎರಡನೇ ಬಹುಮಾನ ಐವತ್ತು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರ. ಗೋಮಾತೆಯ ಕಾರ್ಯಕ್ರಮ, ಗೋವುಗಳ ಕಾರ್ಯಕ್ರಮ. ನಮ್ಗೆ ತಾಯಿ ಒಂದು ವರ್ಷ ಎರಡು ವರ್ಷ ಹಾಲು ಕೊಟ್ರೆ ಆ ಗೋವು ನಮ್ಗೆ ಸಾಯವರೆಗೂ ಹಾಲು ಕೊಡುತ್ತೆ. ಅದು ನಮ್ ತಾಯಿ ತರನೇ. ಆ ತಾಯಿಯ ಕಾರ್ಯಕ್ರಮ, ಅಮ್ಮನ ಕಾರ್ಯಕ್ರಮ. ಈ ಅಮ್ಮನ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಆಶೀರ್ವದಿಸಿ ತಾವೆಲ್ಲ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೇನೆ.
ಎಲ್ಲರಿಗೂ ನಮಸ್ಕಾರ. ಮಕರ ಸಂಕ್ರಾಂತಿಯ ಶುಭಾಶಯಗಳು. ವಿಶೇಷವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಪೂಜ್ಯ ಸ್ಥಾನ ಇರುವ ಗೋವುಗಳಿಗೆ ಮಕರ ಸಂಕ್ರಾಂತಿ ಒಂದು ವಿಶೇಷ ಹಬ್ಬ. ಮೂವತ್ತು ವರ್ಷಗಳಿಂದ ಹೊಸಕೋಟೆಯಲ್ಲಿ ಸಿ ಜಯರಾಜ್ ರವರು ಗೋ ಸೇವಕರು, ಸಮಾಜ ಸೇವಕರು ಆದಂತಹವರು ಗೋವುಗಳ ಸೇವೆಯನ್ನ ನಡೆಸ್ಕೊಳ್ತಾ ಬಂದಿದ್ದಾರೆ. ಈ ಬಾರಿಯು ಮೂವತ್ತನೇ ವರ್ಷದ ವಿಶೇಷವಾಗಿ ಎರಡು ದಿನಗಳ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಮೊದಲನೇ ದಿನ ನಗರದ ಎಲ್ಲ ಶಾಲೆಗಳ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಎರಡನೇ ದಿನ ಗುರುವಾರ ಸಂಜೆ ಎಲ್ಲ ರಾಸುಗಳಿಗೆ ವಿಶೇಷವಾದಂತಹ ಪ್ರದರ್ಶನ ಹಾಗೂ ರ್ಯಾಂಪ್ ವಾಕ್ ಅನ್ನು ಏರ್ಪಡಿಸಲಾಗಿದೆ. ಎಲ್ಲ ಹಸುಗಳಿಗೂ ಪಶು ಆಹಾರವನ್ನು ವಿತರಣೆ ಮಾಡೋದ್ರ ಮೂಲಕ ಆಯ್ದ ರಾಸುಗಳಿಗೆ ಬಹುಮಾನ ವಿತರಣೆ, ಗೌರವಾರ್ಪಣೆ ಇರುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಟ ನಟಿಯರಿಗೆ ಹಾಗೂ ಉ- ಉಚಿತ ಯೋಗಾಭ್ಯಾಸ ಮಾಡಿದಂತಹ ಮಾಡಿಸಿದಂತಹ ಗುರುಗಳಿಗೆ ಗೌರವ ಸನ್ಮಾನಗಳನ್ನ, ಹಾಗೆ ಈ ಕಾರ್ಯಕ್ರಮದಲ್ಲಿ ಹೊಸಕೋಟೆ ಶಾಸಕರು ಭಾಗವಹಿಸಲಿದ್ದಾರೆ. ಹಾಗೆ ವಿಶೇಷವಾದಂತಹ ಗಣ್ಯಮಾನ್ಯರು ಆಗಮಿಸಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಹಾಗೆ ರಾಸುಗಳನ್ನ ಗುರುವಾರ ಸಂಜೆ ಹೊಸಕೋಟೆ ಚನ್ನಬೈರೇಗೌಡ ಕ್ರೀಡಾಂಗಣಕ್ಕೆ ಕರ್ತರಬೇಕಾಗಿ ಈ ಮೂಲಕ ಕೋರಿಕೊಳ್ಳಲಾಗಿದೆ. ಧನ್ಯವಾದಗಳು.